ಕೋಮಲ, ಮಗಳು ಮಲ್ಕೊಂಡ್ಲೇನಾ?
ಹ್ಞೂ ಕಣಪ್ಪ, ಮಲ್ಕಂಡ್ಲು. ಹ್ಞೂ ಅದೆಲ್ಲ ಸರಿ, ನೀ ಎಲ್ಲಿ ಹೊಂಟಿ?
ಅಯ್ಯೋ, ನಂಗೆ ಒಂಚೂರು ಹೊರ್ಗ ಕೆಲಸ ಐತಿ, ನಾನು ಸಾವ್ಕಾರ ಹೊಲ್ದ ಹತ್ರ ಹೋಗ್ಬೇಕು. ಅಲ್ಲಿ ಪಕ್ಕದಾಗ ಅಮ್ಮರ ಮನೆ ಐತಿ, ಭಾಳ ಹೋಗ್ಬೇಡ ಅಲ್ಗ, ಸಾವ್ಕಾರ ಸರಿ ಇಲ್ಲ ಈ ಊರಾಗ, ಗೊತ್ತೈತೇನಾ?
ಹ್ಞೂ ಗೊತ್ತಾಯ್ತು ಬಿಡಪ್ಪ, ನೀನು ಆಗಾಗ ಹೇಳ್ತಿರ್ತಿಲ್ಲ ವಯಸ್ಸು ಸರಿ ಇಲ್ಲ ಅಂತೇಳಿ. ಆ ಮದುವೆನಂತ ಹತ್ರಕ್ಕೆ ಯಾರು ಬೀಳ್ತಾರ? ನೀನೇನೋ ಯೋಚನೆ ಮಾಡ್ಬೇಡ, ನೀನು ಹೋಗಿದ್ವಾ.
ಹ್ಞೂ, ನಾನು ಅದೇ ಹೇಳಕತ್ತಿರೋದು, ಅಯ್ಯೋ ಮೊದಲೇ ಸರಿ ಇಲ್ಲ, ಊರ ಹೆಣ್ಮಕ್ಳಂದ್ರೆ ಜಗ್ಗಿನ ಕಣ್ಣಾಕ್ತಾನ, ಅದಕ್ಕೆ ಹೇಳ್ತಿರೋದು. ಅದರಲ್ಲಿ ಪಕ್ಕದ ಮನೆ ನೀ ಒಂಚೂರು ಹುಷಾರಾಗಿರು.
ಹ್ಞೂ ಸರಿ ಕಣಪ್ಪ, ನಾನೇನು ಹುಷಾರಾಗಿ ಇರ್ತೀನಿ ತಗ.
ಮಗಿನ ಒಂದೇ ಒಳಗೆ ಮಲಗಿಸಿಯ, ಹೋಗು, ಹೋಗಿ ಬರೋಗು, ಮಗಿನ ನೋಡ್ಕಲ್ಲಲ್ಲೇ.
ಅಯ್ಯೋ ಬಿಡಪ್ಪ, ನನಗೇನು ಗೊತ್ತಿಲ್ಲ ಅನ್ನೋ ಥರ ಹೇಳ್ಬೇಡ, ನಾನು ನೋಡ್ಕೊಂತೀನಿ. ಸರಿ ಹೋಗಿ ಬರೋದು ನೀನು, ನಾನು ಒಬ್ಬಳೇ ಇರ್ತೀನಿ, ಏನು ತಲೆ ಕೆಡ್ಸ್ಕೊಂಬಿಡ ನೀನು.
ಅಯ್ಯ, ನನ್ನ ಗೊಂಬೆ ಮರಿ ಇಲ್ಲೇ ನಿಂತವಳೆ, ಹೆಂಗಾದ್ರೂ ಮಾಡಿ ಹೊಲ್ಸ್ಕೊಂಡ್ಲೇಬೇಕಲ್ಲ ಇವಳನ್ನ.
ಈ ಮುದಿಯ ಯಾಕೆ ಹಿಂಗೆ ಬೈತಾನೆ? ರೋಡ್ ಐತೆ ಅಂತೇಳಿ ಬಾಗ್ಲು ಇಲ್ಲೇ ಬಂದು ಓಡಾಡ್ತಾ ಇತ್ತು.
ಥೂ, ಮೈ ಕಡಿತೈತಲ್ಲ, ಜೋಬಾಗ ಏನೋ ಕಡಿತೈತಲ್ಲ.
ಅಯ್ಯೋ ದುಡ್ಡು ಬಿದ್ದೈತೆ. ಇವಯ್ಯ ಇಷ್ಟೊಂದು ಕುಬೀರನ? ಫಸ್ಟು ರೊಕ್ಕ ಎತ್ತಿಟ್ಕೊಳ್ಳೋಣ. ಇವಯ್ಯ ತಿರುಗಿ ನೋಡೋಕೆ ಮೊದಲೇ ನನ್ನ ಜಾಕೆಟ್ ಒಳಗೆ ಹಾಕಿ ಇಟ್ಕೊಂಬಿಡೋಣ. ಹಬ್ಬ, ನನ್ನ ಜಾಕೆಟ್ ಒಳಗೆ ಹಾಕಿ ಇಟ್ಕೊಂಬಿಟ್ಟೆ, ಅವ ಹಿಂಗೆ ಡೌಟೇ ಬರಲ್ಲ.
ಅಲ್ಲಲ್ಲಲ್ಲೇ ಛತ್ರಿ ಬಿಲ್ಲಿ, ನೀನು ರೊಕ್ಕ ಕಾಸೆ ಬಿದ್ದು ಬಂದೀಯ ಅಂತ ಗೊತ್ತೈತಿ. ನೀನು ಯಾವಾಗ ರೊಕ್ಕ ಎತ್ಕೊಂಡು ಅವಾಗಲೇ ಇರ್ತಾಯಿತ್ತು, ಇವಾಗೆಲ್ಲ ನಿನ್ನ ಮೈ ಮುಟ್ಟೋದು ನೋಡ್ತಾ ಇರು ಹೆಂಗೆ ಮುಟ್ತೀನಿ ಅಂತೇಳಿ. ನನ್ನ ರೊಕ್ಕ ಇಲ್ಲೇ ಎಲ್ಲೋ ಬಿದ್ದಂಗೈತಲ್ಲ, ಅದುವೇ ಐವತ್ತು ಸಾವಿರ ರೂಪಾಯಿ ರೊಕ್ಕ ಎಲ್ಲೋಯ್ತು?
ಕೈ ಬಂದು ತಪ್ಪ ಬಾಯಿ ಬರೋ ಥರ ಕಾಣ್ತಿಲ್ಲಲ್ಲಪ್ಪ. ಇವ ಏನು ಕೈಯಾಗ ಸಿಗಾಕೊಂಬಿಟ್ನ ಹೆಂಗ? ಒಳಕ್ಕೆ ಹೋಗೋಣ ಇರು.
ಓಹೋ, ಕಳ್ಳಿ ಕತ್ಕೊಂಡು ಓಡೋಯ್ತವಳೆ ನನ್ನ ದುಡ್ಡನ್ನ.
ಯಾವಳಗೆಯ ಯಾವಳಗೆಯ ನೀನು ಕಳಿ ಅಂತಿರೋದು? ನಾನು ಎಲ್ಲಿ ಕದ್ದೀನಿ ನಿನ್ನ ರೊಕ್ಕನ? ಹಾಂ, ಎಲ್ಲಿ ಕದ್ದೀನಿ ಅಂತ ಕೇಳಕತ್ತಿರೋದು? ನನ್ನ ಹತ್ರ ಯಾವ ರೊಕ್ಕನ ಇಲ್ಲ, ಸುಮ್ಮನೆ ಹೋಗು.
ಓಹೋ, ಇದರಲ್ಲಿ ನಿನ್ ಬಿಟ್ರೆ ಇನ್ನು ಯಾರು ಇದ್ದಿಲ್ಲ, ನನ್ನ ರೊಕ್ಕ ಕದ್ದಿ ಅನ್ನೋದು ಗೊತ್ತೈತಿ, ಕೊಡು ಸುಮ್ಕ.
ಏ ನಾನು ಕದ್ದಿಲ್ಲ ಅಂದ್ರೆ ಎಲ್ಲಿಂದ ಕೊಡ್ಲಿ? ಹೋಗ ಸುಮ್ಕ, ನನ್ನ ಮಗಳು ಅಳ್ತಾಳ, ಒಳಗೆ ಹೋಗ್ಬೇಕು ನಾನು.
ಅಲ್ಲಲ್ಲೇ ಚಿತ್ರಿ ಬಿಲ್ಲಿ, ನೀನು ಎತ್ಕೊಂಡು ಅನ್ನೋದು ನನಗೆ ಗೊತ್ತೈತಿ, ಸುಮ್ಮನೆ ಕೊಟ್ಬಿಡು ನನ್ನ ರೊಕ್ಕನ. ಐವತ್ತು ಸಾವಿರ ರೂಪಾಯಿ ಐತಿ ಅದ್ರಾಗ.
ಅಯ್ಯೋ ಇಲ್ಲ ಅಂತ ಹೇಳಕತ್ತಿಲ್ಲ, ನಾನು ಎತ್ಕೊಂಡಿಲ್ಲ ಅಂತೇಳಿ. ನಾನು ಎತ್ಕೊಂಡಿಲ್ಲ, ಸುಮ್ಕ ಹೋಗು.
ಹೌದಾ ಹೌದಾ, ನಾನೇ ಚೆಕ್ ಮಾಡ್ಕೊಂತೀನಿ, ಎರಡು ಕೈನೂ ಮೇಕೆತ್ತು.
ನಂಗೆ ಗಂಡಿಲ್ದರ ಹೊತ್ನಾಗ ಬಂದು ಕೈ ಎತ್ತು ಮೈ ಮುಡ್ತೀನಿ ಅಂತೀಯ, ಎಷ್ಟು ದೂರಂಕರ ಐತಿ ಇವಾಗ ನಿಂಗೆ? ಹೋಗ ಸುಮ್ಕ, ಇಲ್ಲ ಅಂತ ಹೇಳಕತ್ತಿಲ್ಲ.
ನೀನಾಗ ನೀನೇ ಕೊಡ್ತೀಯಾ ಇಲ್ಲ ಅಂದ್ರೆ ನಾನು ಮುಟ್ಲಾ? ಮೈನೆಲ್ಲ ಮುಟ್ಟೆ ಎತ್ಕೊಳ್ಳೋದು ನೋಡು, ನಿನ್ನ ಹತ್ರ ಐತಿ ಅನ್ನೋದು ಗೊತ್ತು, ಕೊಟ್ಬಿಡು ಸುಮ್ಕ.
ನನ್ನ ಹತ್ರ ಇಲ್ಲ ಅಂತ ಹೇಳ್ತಿರೋದು, ನನ್ನ ಹತ್ರ ರೊಕ್ಕಿಲ್ಲಯ್ಯ.
ಹೌದೇನೆ ಛತ್ರಿ, ಐತಿರು ನಿನ್ಗೆ, ನಾನು ಹೆಂಗೆ ರೊಕ್ಕ ಎತ್ಕೊಬೇಕನ್ನೋದು ನನಗೆ ಗೊತ್ತೈತಿ, ಇರು ಇರು.
ಅಯ್ಯೋ ಬಿಡೆ ಸುಮ್ಕ, ರೋಡಲ್ಲಿ ಮಂದಿ ನೋಡ್ದೆ ಅನ್ಕೊಳ್ಳಲ್ಲ, ನೀನು ಈ ಥರ ಕೈ ಹಿಡ್ಕೊಂಡಿಯ ಬಿಡೆಯಾ.
ಲೇ ಲೇ ಛತ್ರಿ ಬಿಲ್ಲಿ, ನೀನು ರೊಕ್ಕ ಎತ್ಕೊಂಡ್ರದ್ ಕರೆ ತಾನೆ, ಕೊಡು ಮತ್ತೆ ಕೊಡು, ಇಲ್ಲ ನಾನೇ ಒಳಗೆ ಕೈ ಹಾಕಿ ಎತ್ಕೊಂತೀನಿ ನೋಡು.
ಅಯ್ಯೋ ಬಿಡೆಯ ಬಿಡೆಯ, ನೀನು ಅಲ್ಲೆಲ್ಲ ಕೈ ಹಾಕ್ಬಿಡ, ಕೊಡ್ತೀನಿ ಬಿಡು ಬಿಡು.
ನಾನು ಕೇಳ್ದಾಗಲೇ ಕೊಟ್ಟಿದ್ರೆ ಹಾಂ ಇಷ್ಟೆಲ್ಲ ಆಗ್ತಿತ್ತಾ? ಹ್ಞೂ, ನನ್ನ ರೊಕ್ಕ ಎತ್ಕೊಂಡು ನನಗೆ ನಾಟಕ ಮಾಡ್ತಿ? ಕುಂದ್ರು ಸುಮ್ಕ, ನಾನು ಎತ್ಕೊಂತ ಕಂಡೀನಿ.
ಕೋತಣ್ಣನ ಇವಳೆ ತಾನೆ ನನ್ನ ರೋಡಾಗ ಇದೇನು ಇವಳ ಜೊತೆ ಸಾವುಕಾರ ಹಿಂಗ್ ಸಲ್ಲಲ್ಲೇ ಹೊಡ್ಕೊಂಡು ನಿಂತವನ?
ಅಯ್ಯೋ ಬಿಡಯ್ಯ, ನೀನು ಬಿಡಯ್ಯ, ನೀನೇನು ಈ ಥರ ಹಿಡ್ಕೊಂಡಿಯ? ಬಿಡಯ್ಯ, ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು.
ಕೊಡು ಮತ್ತೆ ಕೊಡು, ನಾನೇ ಕೈಯಾಗ ಕಿತ್ಕೊಳ್ಳ ಕೊಡ್ತೀಯ? ಕೊಡು.
ಹ್ಞೂ ಕೊಡ್ತೀನಿ ತಗೋ, ಹಿಂದಕ್ಕೆ ಸರಿ ಸರಿ ಕೊಡ್ತೀನಿ. ನೀನು ಇಲ್ಲಿ ಕೈಗೆ ಎಲ್ಲ ಹಾಕ್ಬಿಡ, ಸರಿ ಸರಿ ಕೊಡ್ತೀನಿ.
ಯಪ್ಪ ಯಪ್ಪ ಯಪ್ಪ, ಆಗ್ಲೇ ಸರ್ಸ ಆಡ್ಕೊಳಕ್ ನಿಂತ್ಕೊಂಡ್ಬಿಟ್ಟವ್ರಲ್ಲ ಈ ಸಾವುಕಾರ. ತನ್ನ ಕೆಲ್ಸದ ಹೆಂಡ್ತಿನೂ ಬಿಡಕ್ಕಿಲ್ವಾ? ಯಪ್ಪ ತೂ, ಮುತ್ ಕೇಳ್ತಾನ ಇವಯ್ಯ, ಅದಕ್ಕೆ ಕೊಡ್ತೀನಿ ಕೊಡ್ತೀನಿ ಅಂತವಳ. ಯಪ್ಪ, ಇವೆಣ್ಣೇನಪ್ಪ ಹಿಂಗಾಗ್ಬಿಡ್ತು?
ತಗೊಳಯ್ಯ, ತಕೊ ಮೊದಲು, ತಕೊಂಡು ತೊಲ್ಗೋಗು. ಅದನ್ನು ಬಿಟ್ಟು ಈ ಥರ ಅನ್ಬಿಡ ನೀನು, ಹೋಗು.
ಯಪ್ಪ ಯಪ್ಪ ಯಪ್ಪ, ತಕೋ ಪಕೋ ಅಂತ ಕೊಡ್ತಾವಳಲ್ಲಪ್ಪ. ಇವೆಣ್ಣೆ ಇಷ್ಟು ನಾಚಿಕೆಡಿ ಆಗೈತೆ ಅಂತ ನಂಗೆ ಗೊತ್ತಿದ್ದಿಲ್ಲ ತಕ. ಈ ಹುಡುಗಿ ಯಪ್ಪ ನೆನ್ನೆನೆ ಬಂದೈತೆ ಆಗ್ಲೇ ಸಾವುಕಾರನ ಜೊತೆ ಇಷ್ಟು ಸಲಿಗೆಯಿಂದ. ಇವನೇನ್ ಸಾವುಕಾರ ಎಷ್ಟು ದುಡ್ಡು ಕೊಡ್ತಾನೆ ಅವಳಿಗೆ? ಓ, ಸರಿಯಾಗಿ ಇದ್ ಮಾಡ್ಕೊಂಡವ್ರು ಇವರೆಲ್ಲ. ಥೂ, ಅಸಹ್ಯಕಪ್ಪ.
ಓಯ್ ಬುಲ್ಬುಲ್, ನೋಡ್ದಾ ನಿನ್ನ ಹತ್ರ ಹೆಂಗೆ ಕಿತ್ಕೊಂಡೆ ನಾನು? ಅದಕ್ಕೆ ಹೇಳೋದು ಕಣೆ, ನಿನ್ನಂಥ ಕೊಬ್ಬಿದ ಎಣ್ಣೆ ಬೇಕು ನನ್ಗೆ ಅಂತೇಳಿ.
ಯಪ್ಪ ಯಪ್ಪ ಯಪ್ಪ, ಈ ಸಾವುಕಾರನ ಇವಳು ಭಲೇ ಮಾತಾಡ್ತಾರೆ. ಫಸ್ಟ್ ಊರಲ್ಲಿ ಎಲ್ಲಾರ್ಗು ತಿಳ್ಸಮ್ಮ, ಆಮೇಲೆ ಕೋದಂಡಾಗ ಹೆಂಗಾರು ಗೊತ್ತಾಗುತ್ತೆ. ಈಗ ನಾನು ಹೇಳಕ್ ಹೋದ್ರೆ ಈ ದೊಡ್ಡ ದೊಡ್ಡ ಜಗಳನೇ ಆಗ್ಬಿಡುತ್ತೆ. ಫಸ್ಟ್ ಹೋಗೋಣ, ಯಾರ ಕೈಲಾರು ಹೇಳಿಸ್ತೀನಿ.
ಅಯ್ಯೋ ಸುಮ್ಮನೆ ಹಿಡ್ಕೊಂಡು ನಿಂದಕ್ಕೆ ನಿಂದ್ರು, ಮೈನೆಲ್ಲ ಮುಟ್ಟಕ್ಕೆ ಬರ್ಬೇಡ ನೀನು. ಏನೋಳೆ ಕೊಟ್ಟಿನ ತಾನೆ, ಹೋಗತ್ತಾಗ.
ಏನೇ ಓಯ್, ದುಡ್ಡು ಮಾತ್ರ ಬೇಕು, ಈ ಸಾವುಕಾರ ಬೇಕಾಗಿಲ್ವಾ? ಹಾಂ, ಬೇಕಾಗಿಲ್ವಾ ನಿಂಗೆ? ರೊಕ್ಕ ರೊಕ್ಕ ಮುಟ್ಟಕ್ಕೆ ಬತ್ತೀಯ ನಂದು? ಹ್ಞೂ, ಹುಷಾರು, ಇನ್ನೊಂದ್ಸರಿ ಮುಟ್ಕಿಟ್ಟೀಯ ಅಂದ್ರೆ.
ನಾನೇನು ಮುಟ್ಟಿಲ್ಲ ಕಣ, ರೋಡಲ್ಲಿ ಬಿದ್ದಿತ್ತು ಅದಕ್ಕೆ ಎತ್ತು ಮಡಿಕಂಡು. ನಿನ್ನೇನು ರೋಡಲ್ಲಿ ಬೀಳ್ಸ್ಕೊಂಡೋದ್ರೆ ಅಕಸ್ಮಾತ್ ಬೇರೆ ಕಡೆ ಎಲ್ಲಾರು ಬೀಳ್ಸಿದ್ರ?
ಈ ರೊಕ್ಕ ನಿನಗೆ ಕೊಟ್ಬಿಡ್ತೀನಿ, ನಾನು ಹೇಳೋ ಥರ ಕೇಳ್ತೀಯಾ? ಕೇಳ್ತೀಯ ಕೇಳ್ತೀನಿ ಅಂದರೆ ನೋಡು, ಈ ರೊಕ್ಕ ಪೂರ್ತಿ ನಿಂಗೆ ಕೊಡ್ತೀನಿ. ಇಂಥದ್ದು ಇನ್ನೂ ಹತ್ತು ನೋಟ್ ಕೊಡ್ತೀನಿ ನಾನು, ಇನ್ನೂ ಹತ್ತು ಕಂತೆ ಕೊಡ್ತೀನಿ ನಾನು. ನೋಡು, ನಾನು ಹೇಳೋ ಥರ ಕೇಳ್ತೀಯಾ?
ಏ ನಿನ್ ದುಡ್ಡು ಬೇಡ ಏನೋ ಬೇಡ, ಎತ್ಕೊಂಡು ಹೋಗ ಮುದಿಯ. ಎದಕ್ಕೆ ಹಿಂಗಾರ್ತಿ, ಎತ್ಕೊಂಡು ಹೋಗಿ ಸುಮ್ಕ. ಮುದಿಯ, ಇಂಥದ್ದು ಐವತ್ತು ಕ ಹತ್ತು ಕಂತೆ ಎಲ್ಲ ಐವತ್ತು ಕಂತೆ ಕೊಟ್ಟರು ನಾನು ನಿನಗೆ ಬಿಡಕ್ಕಿಲ್ಲ, ಮುಚ್ಕೊಂಡು ಹೋಗ್ತಾ ಇರು. ಬೆಳ್ದಾರದೆಲ್ಲ ಮಾತಾಡಕ್ ಬರ್ಬೇಡ, ನಾನು ಎದುರುಗ ಕಾಲು ಬಡಿಗೆ ತಗೊಂಡೆ ಬಡಿಯೋದು, ಹೋಗು ಸುಮ್ಕ.
ರೊಕ್ಕದಾಸೆಗೆ ರೊಕ್ಕ ಎತ್ತು ಮಡಿಕಂಡು ನನ್ನ ಹತ್ರ ಬರೋದು ಎಷ್ಟೊತ್ತೆ ಬಂಗಾರ ನೀನು. ನನ್ನ ಬುಟ್ಟಿಗೆ ಬೀಳಿಸ್ಕೊಂಡೆ ಬೀಳಿಸ್ಕೊಂತೀನಿ ನೋಡು.
ಹೋದ್ರೆ ಸರಿ ಮುದಿಯ, ಇಲ್ಲ ಅಂದ್ರೆ ಕಾಲು ಮರಿ ತಗೊಂಡೆ ಬಡಿಯೋದು ನೋಡು. ಕಾಲು ಮರಿಲಿ ಪಟ ಪಟ ಪಟ್ನ ಬಡ್ದು ಕಳಿಸ್ತೀನಿ, ತಿಕ್ಕ ಮುಚ್ಕೊಂಡು ಹೋಗಂತ ಹೇಳಿದ್ದು. ಮಿಂಟ್ರು ಸೊಳೆ ಮಗನೆ.
ಅಲ್ಲಲ್ಲಲ್ಲೇ ಕೊಬ್ಬಿದ್ದೆಣ್ಣೆ, ನಿನ್ನಂಥ ನಿನ್ನಂಥ ಎಣ್ಣೆ ನಿನಗೆ ಬೇಕಾಗಿರೋದು. ನಿನ್ನಂಥ ಎಣ್ಣೆ ಹುಡುಕ್ತಾ ಇದ್ದೆ ನಾನು. ನಿನ್ನಂಥ ಕೊಬ್ಬು ಕೊಬ್ಬಿರೋ ಎಣ್ಣೆ ನನಗೆ ಬೇಕಾಗಿರೋದು. ಸರಿಯಾಗಿ ಸಿಗಾಕಂಡು ನೋಡು ನೀನು ನನ್ಗೆ. ನಾನು ಹೆಂಗೆ ಹೊಲ್ಸ್ಕೊಂತೀನಿ ನೋಡು. ಐವತ್ತು ಸಾವಿರ ರೂಪಾಯಿ ಎತ್ಕೊಂಡು ಮೇಲ್ಗಡೆ ಜಾಕೆಟ್ ಒಳಗೆ ಮಡಿಕಂತೀಯ? ಅದ್ಯಾವುದೋ ಕರಿ ಜಾಕೆಟ್ ಹಾಕೊಂಡಿಲ್ಲ, ಅದ್ರೊಳಗೆ ಹೆಂಗೆ ಕಿತ್ಕೊಂಡೆ ನೋಡ್ದೆ, ಹೆಂಗೆ ಮುಟ್ಕೊಂಡೆ ನಿನ್ನ ಮೈಯೆಲ್ಲ. ಹ್ಞೂ, ಐತಿ ಬಾ ನಿನಗೆ. ನಿನ್ನ ಹೆಂಗೆ ಹೋದ್ರೂ ಹೊಲ್ಸ್ಕೊಂತೀನಿ ಬಾ, ಈ ರೊಕ್ಕ ಕೊಟ್ಟೆ ಹೊಲ್ಸ್ಕೊಂತೀನಿ ಬಾ ನೀನು.
ಸಾವುಕಾರ, ನೀವು ನಿಮ್ಗೇನು ನಮ್ಮನೆ ಹತ್ರ ಕೆಲಸ? ಕೋದಂಡ, ನಾನು ನಿನ್ನ ಹುಡಿಕೊಂಡೆ ಬಂದಕ್ಕಲ್ಲ, ನೀನೇನ್ಲ ಇಲ್ಲಿ ನಿಂತ್ಕೊಂಬಿಟ್ಟಿಯ? ಅದು ಅನುಮಾನಿಸ್ಕೊಂಡು ನೋಡ್ತಿದ್ಯಾ? ನಾನು ಏನಾದ್ರು ಇದು ಮಾಡ್ತೀನಿ ಏನ್ಲ? ನಿಮ್ಮ ಮನೆ ಹತ್ರ ದಿನ ಬರೋಕ್ಕಿಲ್ಲ ನಾನು ನೀನು ಹುಡಿಕೊಂಡು. ಹಂಗೆ ಬಂದಪ್ಪ, ಇನ್ನೂ ಹೋಗೋಣ ಇಲ್ಲ ಅಂತ ಕೇಳೋಣ ಅಂತೇಳಿ ನಿನ್ನ ನೆಂಟರು ಹೊರಗೆ ಬರಲಿಲ್ಲ, ಅದಕ್ಕೆ ನಿನ್ನಾರು ಬರ್ತೀಯನೋ ಅಂತ ಕಾಯ್ಕೊಂಡು ನಿಂತಿದ್ನಪ್ಪ. ಹ್ಞೂ ಸಾವ್ಕಾರ್ರೆ, ನನ್ನ ನೆಂಟರು ಹಂಗೆಲ್ಲ ಹೊರಗೆ ಬರೋಕ್ಕಿಲ್ಲ, ನಾನು ಹೇಳಿನಿ. ಆಕಿ ಯಾರ ಜೊತೆಗೂ ಮಾತಾಡೋಕ್ಕಿಲ್ಲ ಅವಳು. ಹ್ಞೂ, ಗೊಂಬೆ ಇದ್ದಂಗೆ ಅವಳು. ಹ್ಞೂ, ಗೊಂಬೆ ಇದ್ದಂಗೆ ಅವಳೇ ಬಿಡ್ಲ ನಿನ್ನ ನೆಂಟರು. ಸರಿ ನಡಿ ಹೋಮ. ಹ್ಞೂ ಸರಿ ಹೋಗಿರಿ ಸಾವ್ಕಾರ, ನಾನು ಫೋನ್ ಮರ್ತು ಬಂದೀನಿ, ಒಳಗೆ ಹೋಗಿ ಇತ್ಕೊಂಬರ್ತೀನಿ, ನೀನು ಹೋಗಿರಿ. ಹ್ಞೂ ಸರಿ ಕಣ್ಲಕ್ಕ ಕೋದಂಡ, ಹುಷಾರು, ಬೇಗ ಬಾ. ಹ್ಞೂ ಸರಿ ಸಾವ್ಕಾರ, ನೀವು ಹಿಂಗೆ ಹೋಗೋಷ್ಟ್ರಲ್ಲಿ ನಿಂಗೆ ಬರ್ತೀನಿ, ಹೋಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೆಂಡ್ತಿಗೆ ನಾನು ಹೇಳಿನಿ, ಸಾವ್ಕಾರ ಅವ್ರವರೆಲ್ಲ ಕೆಟ್ಟವ್ರು ಬರ್ತಿರ್ತಾರ, ಭಾಳ ಹೊರಗೆ ಬರ್ಬೇಡ ಅಂತೇಳಿ. ಇವಯ್ಯ ಅಷ್ಟು ಬಡ್ಕೊಂಡವನೇ, ಆದ್ರೂ ನನ್ನ ನೆಂಟರು ಒಳಗೆ ಬಂದು ಹೊರಗೆ ಬಂದಿಲ್ಲ. ನನ್ನಂಗೆ ಅಪ್ರಂಜಿ ಅದು, ಹಿಂಗೆ ನನ್ನ ಚಿನ್ನ ಅದು, ನಾನು ಹೇಳ್ದಂಗೆ ಕೇಳ್ತಾಳ. ನನ್ನ ಗೊಂಬೆ, ನನ್ನ ಗೊಂಬೆ ಬಂಗಾರಿ ಅವಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.